ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ದೀರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಲಾಗ ಸ್ಟಾರ್ಟ್ ಮಾಡೋಣ. ನಿನ್ನೆ ನನಗೆ ಲಾಗ್ ಮಾಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ನಾನು ಇದಕ್ಕೆ ಹೋಗಿದ್ರಿ ಊರಿಗೆ, ನಮ್ದು ಮಮ್ಮಿದು ತವ್ರ ಮನೆಗೆ, ಅಂದ್ರೆ ನನ್ನ ಅವ್ವನ ತವ್ರ ಮನೆಗೆ ಹೋಗಿದ್ರಿ. ನಾನು ಅವ್ರ ಮನ್ಯಾಗ ಕಾರ್ಯಕ್ರಮ ಇತ್ತು ರೀ, ಅದಕ್ಕೆಲಾಗೆ ಹೋಗಿದ್ದ. ಇನ್ನು ನೋಡ್ರಿ ರಾಧಿಕಾ ರಾಯಣ್ಣ ಇನ್ನ ಮುಕ್ಕೊಂಡಾರ, ರಚ್ಚುನು ಹೊರಗೆ ಆಡ್ಲಾಗತ್ತೇಳ್ರಿ. ಆಕಿನು ನೋಡ್ರಿ ಹೆಂಗೆ ಆಡಾತ ಅಂತೇಳಿ ಹೊಸಾರು ಬಿಟ್ಕೊಂಡಾರ ಅಟ್ಟೆ ಅದಾರ ರೀ ಅವರು, ಇನ್ನೂ ಇದು ಮಾಡಿಲ್ಲ. ಮಾಮನು ಎದ್ದಿಕೆರೆ ಅವರು ಎಲ್ಲ ಹಿಂಡಿ ಕೆಲಸ ಮಾಡಿ ಆಮೇಲೆ ಎಮ್ಗಳಿಗೆಲ್ಲ ಅದು ಇದು ಹಿಂಡಿ ಇಡತ್ತಿ ಹಿಂಡಿ ಇಟ್ಟಿರ್ರಿ. ಅವರು ಹಿಂಡಿ ತಿನ್ನತ್ತೀವು. ಇವಾಗೇನು ಇನ್ನೊಂದು ಜರ್ದಾಗ ಮಾಲಕರು ಬರ್ತಾರೆ ರೀ. ಅವ್ರು ಬಂದ ಬಳಿಕ ಎಮ್ಗಳಿಗೆ ಹಾಲು ಹಿಂಡ್ಕೆರೆ ಹಾಲು ತೊಗೊಂಡು ಹೋಗ್ತಾರೆ ರೀ. ನಾನು ಇವತ್ತು ಕೆಲ್ಸಕ್ಕೆ ಹೋಗ್ಬೇಕು ರೀ, ಅದ್ರ ಕಲೆಗೆ ಎಲ್ಲ ಜಲ್ದಿ ಎದ್ದಿಕೆರೆ ಪಟ ಪಟ ಅಡುಗೆ ಮಾಡ್ಕೊಳಕತ್ತೀನಿ ರೀ. ನೋಡ್ರಿ ಜಲ್ದಿ ರೊಟ್ಟಿ ಬಡ್ಲಾಗತ್ತೀನಿ ಅಂತೇಳಿ ನೋಡ್ರಿ. ನಾವಂತೂ ಅವಾಗೇ ಬಂದೀವಿ. ಇವಾಗ ಊಟ ಮಾಡಿದೇವ್ರಿ, ಊಟ ಮಾಡಿ ನಡ್ದೇವ್ರಿ. ಬಂದು ಕೆರೆ ಒಂದು ಸ್ವಲ್ಪ ಗಡ್ಬಡಿ ಇತ್ತಲ್ರಿ, ಅದಕ್ಕಲ್ಲೇ ಮುಂಜಾನೆ ಒಳಗೆ ಲಾಗ್ ಮಾಡೋಕೆ ಆಗಲಿಲ್ಲ ರೀ ನನಗೆ. ಅದಕ್ಕೆ ಬಂದು ಕೆರೆ ಊಟ ಮಾಡಿ ಎಲ್ಲ ಮಾಡ್ಕೆರೆ ಇವಾಗ ನಡ್ದೇವ್ರಿ ನಾವು. ಎಲ್ಲ ಅರ್ಧ ಕಸ ತೆಗ್ದೀವಿ, ಇವಾಗ ಮತ್ತೆ ಅರ್ಧ ತೆಗಿಯಕ್ಕೆ ನಡ್ದೇವಲ್ರಿ. ಈ ಕಡೆ ಕಸ ಅಂದ್ರೆ ಸದಿ ಅಂತಾರೆ ರೀ, ಅದಕ್ಕೆ ಬದ್ನಿ ಗಿಡ ಅಂತ ಹಚ್ಚಿರಿ. ಬದ್ನಿಕಾಯಿ ರಚ್ಚುಗ ಬದ್ನಿಕಾಯಿ ಕೊಡಾಕತ್ತೀರಿ ಅವರು. ಬದ್ನಿ ಗಿಡ ಒಂದು ಸಾಲು ಹಚ್ಚಾರ್ರಿ. ಎಲ್ಲ ಕಡೆ ಕಬ್ಬೆ ಇತ್ತು. ನಮ್ಮೂರ್ದವ್ರು ರೀ ಅವ್ರನ್ನೂ. ಇಲ್ಲೇ ನಮ್ಮ ಮೆಟ್ಗಿ ಒಂದು ಒಂದು ಹೊಲ ಏನು ಎರಡು ಹೊಲ ಅಡ್ಡ ಅದ ರೀ ಬರೀ. ಅವ್ರ ಮನೆ ನೋಡ್ರಿ ಇದು, ಅವ್ರ ಮೆಟ್ಗಿ ಒಂದೇ ಪತ್ರ ಅದ ರೀ ಇಲ್ಲಿ. ಅದು ರೋಡ್ ಸೈಡ್ ಅದ ರೀ ಅವ್ರದ್ದು. ಮೇನ್ ಹವೆ ರೋಡ್ ಇದ್ದಂಗೆ ಅದ ರೀ ಅವ್ರದ್ದು. ಕಾ ಇದು ಕಾಂಕ್ರೀಟ್ ಆಗಿದ್ದು ಅದು ರೋಡ್ ಸೈಡ್ ಅದ ರೀ ಅವ್ರದ್ದು. ನಮ್ಗಿಂತ ಅವ್ರ ಬಲ್ಲಿನೇ ಜಾಸ್ತಿ ರೋಡ್ ರೋಡಿಗೆ ಮಂದಿ ಭಾಳ ಜಾಸ್ತಿ ತಿರ್ಗಾಡ್ತಾರೆ ರೀ. ನಾವು ಹೊಂಟಿದ್ದೇವೆ ನೋಡ್ರಿ. ಮುಂದೆ ಅವ್ರು ಹೊಂಟಾರಿ ಕಸ ತೆಗೆಯೋರು, ನಾವು ಅವ್ರ ಹಿಂದಿಂದೆ ನಡ್ದೇವ್ರಿ. ಮುಂದೆ ಅಲ್ಲಿ ಹೋಗ್ಯಾರ್ರಿ. ಒಂದು ನಾ ನಾವು ಇವತ್ತು ಏಳೇನು ಎಂಟು ಮಂದಿ ಬಂದಿದ್ದೇವೆ ರೀ. ನಾ ಊರನ್ ಮಂದಿ ಬಂದಿಲ್ಲತ್ತ, ಅಡವಿ ಮೆಟ್ಗಿ ಮಂದಿನೇ ಇಷ್ಟು ಮಂದಿ ಬಂದದ್ರಿ ಕಸ ತೆಗ್ಯಾಕ. ಇದೇ ಫಸ್ಟ್ ಟೈಮ್ ನೋಡ್ರಿ ರಚ್ಚು ತೊಗೊಂಡು ಹೋಗಿವಿ ಕಸ ತೆಗಿಲಿಕ್ಕೆ ರೀ. ನೋಡ್ರಿ ಅಲ್ಲಿ ಹಿಂದೆ ಅವರು ಹೊಂಟಾರ ಮೆಟ್ಗಿ ಅವರು, ನಮ್ಮ ಊರ್ದವ್ರು ಯಾರೇ ಅವ್ರು. ರಚ್ಚು ಬದ್ನಿಕಾಯಿ ತಿಲ್ಲಾಗತ್ತೇಳ್ರಿ. ಆಕಿ ತೊಗೊಂಡ್ ಕೆರೆ ನನ್ನ ಕೈಯಾಗ ಆಕಿ ಇದು ಆಲತ್ತೇಳ್ರಿ. ಅವ್ರಿಗೆ ಕೂಸುಗಳಂದ್ರೆ ಭಾಳ ಜೀವ ಮಾಡ್ತಾರೆ ರೀ ಅವರು. ಅದ್ರ ಕಲೆಗೆ ರಚ್ಚುಗೆ ಹೊತ್ಕೊಂಡು ನಡ್ದಾರ್ರಿ ಅವರು. ಹೊತ್ಕೊಂಡು ಕೆರೆ ನಾ ತೊಗೋತೀನಿ ತಾಯಕ್ಕ ಅಂತ ಕೆರೆ ತೊಗೊಂಡು ನಡ್ದಾರ್ರಿ. ನಾನು ಹಿಂದಿಂದೆ ನಡ್ದೀನಿ. ಅವರು ನೋಡ್ರಿ ಕೂಡ ತೊಗೊಂಡು ಆಮೇಲೆ ಅವರು ಮುಂದೆ ನೋಡಿ ಹಿಡ್ಲಿಗತ್ತಾರ್ರಿ. ಆ ಕಡೆ ಮ್ಯಾಲೆ ತೆಗ್ದಿದ್ದೇವ್ರಿ, ಇವಾಗ ಈ ಕಡೆ ತೆಗಿಯಾಕ್ಬೇಕಂತೇಳಿ. ಯಾಕೆ ಯಾಕಂದ್ರೆ ಈ ದಿನ ಮಳೆ ಬಂದದಲ್ರಿ, ಆ ಕಡೆ ಒಂದು ಸ್ವಲ್ಪ ಹಸಿ ಇತ್ತು ರೀ, ಅದ್ರ ಕಲೆಗೆ ಈ ಕಡೆ ಒಂದು ಜರ ಒಣಾರಿತ್ತು. ಅದ್ರ ಕಲೆಗೆ ಈ ಕಡೆ ಬಂದಿದ್ದೇವ್ರಿ ತೆಗಿಯಕ್ಕೆ. ಇವಾಗ ಹುಲ್ಲು ಜಾಸ್ತಿನೇ ಅದ ರೀ ಒಂದು ಜರ, ಇಲ್ಲಿಲ್ಲ ಹುಲ್ಲ ಆ ಕಡೆ ಅದ ರೀ. ಈ ಕಡೆ ಎಲ್ಲ ಕಬ್ಬಿ ಹಚ್ಚಾರ್ರಿ, ಆ ಕಡೆ ಸೈಡ ಈ ಕಡೆ ಸೈಡ ಎಲ್ಲ ಕಡೆ ಕಬ್ಬಿ ಅದ. ಎಲ್ಲರೂ ನಡ್ದಾರ್ರಿ, ನಾನೇ ಒಬ್ಬಾಕಿ ಹಿಂದಿದ್ದೀನಿ. ಅವರು ನಾ ಪಟ ಪಟ ಹೋದರು. ನಾನೇ ಒಬ್ಬಾಕಿ ಹಿಂದೆ ನಿಂತಿದ್ರಿ ಅಲ್ಲಿ, ಅದ್ರ ಕಲೆಗೆ ಒಂದು ಜರ ಹಿಂದೆ ಬಿದ್ದ ನೋಡ್ರಿ. ಬಾವಿ ಎಷ್ಟ್ ತುಂಬ್ಯದ ಅಂತೇಳಿ ಮಳೆ ಬಂದು ಬಾವಿನೂ ಗುಮ್ ಅದ ರೀ. ಆಮೇಲೆ ಸುತ್ತಮುತ್ತ ಏನೂ ಕಟ್ಟಿಲ್ಲ ರೀ ಅವರು, ತೇಲ್ ಅದ ರೀ ಬಾವಿ. ಎಷ್ಟು ತಿಳಿ ಆಗ್ಯಾವ ನೋಡ್ರಿ ನೀರು. ಮ್ಯಾಲೆಲ್ಲ ತಪ್ಲು ಬಿದ್ದಿತ್ತು ರೀ ಹುಂಚಿ ಗಿಡದ, ಅದೆಲ್ಲ ಈಚೆ ಕಡೆ ಸೈಡಿಗೆ ಬಂದು ನಿಂತದ ನೋಡ್ರಿ ಅದನ್ನು.
ಇಲ್ಲಿ ನೋಡ್ರಿ ನಮ್ಮ ಪೂರಿ ತೊಂದು ಅಂದ್ರೆ ನಮ್ಮ ರಚ್ಚಗೆ ತೊಂದು ನಡ್ದಾವ ನೋಡ್ರಿ ಈಕಿ. ಅಂದ್ರೆ ನಮ್ಮದು ತುಂಬಾ ಪರಿಚಯ ಆಗ್ಬೇಕ್ರಿ ಅವರು. ಕಸ ನೋಡ್ರಿ ಎಷ್ಟದ ಅಂತೇಳಿ ಆ ಕಸ ಇವಾಗ ತೆಗಿಬೇಕ್ರಿ ಇದನ್ನು. ಅವ್ರು ಎಲ್ಲರೂ ಅಲ್ಲಿ ಗಿಡದ ಬುಡಕ ತಣ್ಣಗೆ ಕೂತ್ಕೆರೆ ನೀರು ಕುಡಿಬೇಕಂತ ನಡ್ದೀವ್ರಿ. ಊಟ ಮಾಡಿ ಅಲ್ಲೊಂದು ಸ್ವಲ್ಪ ತೆಗೆದು ಮಾಡಿ ಈ ಕಡೆ ಬಂದಿದ್ದೇವಲ್ರಿ. ಅದ್ರ ಕಲೆಗೆ ಈ ಕಡೆ ಇಲ್ಲಿ ಹೋಗ್ಕೆರೆ ನೀರು ಕುಡಿದು ಮಾಡಿ ಒಂದು ಜರ ಕೂತು ಹೋಗಿ ತೆಗಿತೇವೆ ರೀ. ಎಂಟಕ್ಕೆ ಬಂದು ಎರಡು ಗಂಟೆಗೆ ಅಂದ್ರೆ ಮುಂಜಾನೆ ಎಂಟಕ್ಕೆ ಬಂದು ಎರಡು ಗಂಟೆಗೆ ಬಿಡ್ಬೇಕು ರೀ. ನೀರು ಕುಡ್ದಕೆರೆ ಬಂದು ನಾವು ಕೂತೇವ್ರಿ ಕಸ ತೆಗಿಲಿಕ್ಕೆ. ಇಲ್ಲೇ ಬಾವಿ ಬಲ್ಲೇ ಕೂತಿದ್ದೇವೆ ರೀ. ಈ ಕಡೆದು ಎಷ್ಟು ತೊಗೊಂಡು ಕೆರೆ ಆ ಕಡೆ ಹೋಗ್ಬೇಕಂತೇಳಿ ಅವರು ಕಸ ತೆಗಿಲಿತ್ತಾರ ರೀ. ನಾನು ರಚ್ಚು ನೋಡ್ರಿ ಏನು ಮಾಡತ್ತ ಅಂತೇಳಿ ಉಯ್ ಉಯ್ ಅಂತೇಳಿ ಹಿಂದೆ ಹೊಂಟಾಳ್ರಿ. ಇಟ್ಟತನ ಸುಮ್ಮ ಮಾಡ್ಯಾಳ, ಇವಾಗ ಒಂದು ಸ್ವಲ್ಪ ಅಳ್ಳಾಗತ್ತೇಳ್ರಿ ಆಕಿನೂ. ಹಾಗೆ ಅವ್ರು ರೊಕ್ಕ ಕೊಟ್ಟರು ಒಂದು ಎರಡು ರೂಪಾಯಿ ತೊಗೊಂಡ್ ಕೆರೆ ಗಪ್ಪ ಕೂತೋಳ್ರಿ. ಆಮೇಲೆ ಈ ಕಡೆ ನೋಡ್ರಿ ಕರ್ಕಿ ಎಟ್ಟದ ಅಂತೇಳಿ ಕರ್ಕಿ ಆಮೇಲೆ ಇದು ಭಾಳ ಅದ ರೀ. ಹುಲ್ಲೆಲ್ಲ ಇದು ಆಗಿತ್ತು ರೀ. ಕರ್ಕಿ ಆಮೇಲೆ ಜೇಕ ಏನೋ ಅಂತಾರೆ ರೀ, ಅದು ಹುಲ್ಲು ಭಾಳ ಹತ್ತಿತ್ತು. ಬಾಯಿ ದಂಡಿಗೆ ಅದಲ್ರಿ, ನೀರು ಹತ್ಕೆರೆ ಇಷ್ಟೆಲ್ಲ ಇದ್ದಿತ್ತು ರೀ. ಮುಂದಕ್ಕೆ ಹೋದಂಗೆ ಇದು ಇರ್ತದೆ ರೀ, ಸಣ್ಣ ಚಂದ ಇರ್ತದೆ, ಸಂದ ಚಂದ ಇರ್ತದೆ ಕಸ. ಅವಾಗ ಪಟ ಪಟ ತೊಕೊಳಕ್ಕೆ ಹೋಗಕ್ಕೆ ಬರ್ತದೆ ಅಂತೇಳಿ. ಇವಾಗನೇ ನೋಡ್ರಿ ಎಷ್ಟದ ಕುರ್ಪಿ ತೊಗೊಂಡು ಈ ರೀತಿ ಹೊಡಿಬೇಕ್ರಿ ಅದಕ್ಕೆ ಕಸಕ್ಕೆ. ಫಸ್ಟ್ ಹೋಗಿನಲ್ರಿ ಇವತ್ತು ಕೈ ಬ್ಯಾನ್ ಆಗಿರ್ತಾವು. ಎರಡು ಗಂಟೆಗೆ ಬಿಡ್ತಾರೆ ರೀ.
ನೋಡ್ರಿ ಇವಾಗ ದಂಧಿ ಬಿಟ್ಟು ಮನೆಗೆ ನಡ್ದೀವಿ ನೋಡ್ರಿ. ಅಲ್ಲಿ ಹೊಂಟಾರ ನೋಡ್ರಿ ಅವರು ಆ ಕಡೆ, ನಾ ಈ ಕಡೆ ಇಲ್ಲೇ ಸನಿ ಆತದ ರೀ ಹೊಂಟೀನಿ ನಾನು. ಒಂದು ಸ್ವಲ್ಪ ದೂರ ಆತದ ರೀ, ಒಂದು ಹೊಲ ಅಡ್ಡದ ಬರೀ. ಅದಕ್ಕೆ ಅವರು ಆ ಕಡೆ ಹೊಂಟಾರ, ನಾನು ಈ ಕಡೆ ಹೊಂಟೀನಿ ರೀ. ನಮ್ಮ ರಚ್ಚು ಮಕ್ಕೊಂಡಾಳ್ರಿ, ಆಕೆನು ನಿದ್ದೆ ಹತ್ತದ್ರಿ ಆಕೆಗೆ, ಅಲ್ಲೇ ಮಕ್ಕೊಂದಳು. ಇಲ್ಲೇ ಈ ಹುಂಚಿನ ಗಿಡ ಕಾಣ್ತದಲ್ರಿ, ಇಲ್ಲೇ ಹಾಕಿದ್ರಿ ಇಟ್ಟತನ. ಈಗ ಟೈಮ್ ಆಗ್ಯದ, ಹೊಂಟೀವ್ರಿ. ಬೆಳಗ್ಗೆ ಎಂಟಕ್ಕೆ ಬಂದೀವಿ, ಇವಾಗ ಎರಡಕ್ಕೆ ಮನೆಗೆ ಹೊಂಟೀವಿ ರೀ. ರಾಯಣತ ಎಲ್ಲರಿಗೆ ಅಲ್ಲೇ ಬಿಟ್ಟು ಬಂದೀನಿ. ಇನ್ನು ಏನೇನು ಮಾಡ್ತಾರೇನೋ ಅವರು. ಹಾಂ, ಪಟ ಪಟ ಅಂತ ಹೋಗ್ತೀನಿ ರೀ ಮನೆಗೆ. ಬುತ್ತಿ ಪಡ ಎಲ್ಲ ಅವರು ನಮ್ಗೆ ಕುನಾರಲ್ರಿ, ಬುತ್ತಿ ಪಡ ಅವ್ರ ಮನ್ಯಾಗ ಇಟ್ಟಿದ್ದ, ಮತ್ತೆ ಇಲ್ಲಿದ್ದು ಅಲ್ಲಿಗೆ ಯಾಕೆ ಹೋಲೆ ಅಂತೇಳಿ ಈ ಕಡೆದು ಈ ಕಡೆ ಬಂದ್ರಿ. ಅವರು ಈಗ ಕುರಿ ಮೇಯ್ಸ್ಕೊತ ಬಂದು ತಂದು ಕೊಡ್ತೀನಿ ನಾನು, ನೀವು ಹೋಗೋತೆ ಅಂದರು. ಅದಕ್ಕೆ ಅಲ್ಲಿಗೆ ಹೊಂಟೀನಿ ರೀ ನಾನು. ಇದಿಷ್ಟೇ ಆಯ್ತು ರೀ ಹಾದಿ. ಇದಿಟ್ಟು ನಡ್ದೆ ಅಂದ್ರೆ ಮುಂದೆ ನಮ್ದು ಹೊಲನೇ ಬರ್ತದೆ ರೀ, ನಮ್ಮ ಮೆಟ್ಗಿನಿ. ನಂಬಲ್ನು ಶೇಂಗಾ ಆಗತ್ತಾರ ರೀ. ಈಗ ಮಧ್ಯಾಹ್ನದಿಂದ ಏನು ಒಯ್ಬೇಕು, ಬರೀ ಕಸಕ್ಕೆ ಹೋಗಿದ್ದೇವಲ್ರಿ, ಶೇಂಗಾಕ್ಕೆ ಮಂದಿ ಜಾಸ್ತಿ ಹೇಳಿರಂತ, ಅದಕ್ಕೆ ಶೇಂಗಾನೇ ಆಗಲ್ಲ ಏನೂ ಆಗಲ್ಲ, ಸುಮ್ಮ ಕೆಲಸಕ್ಕೆ ಹೋದ್ರಾಯ್ತು ಅಂತೇಳಿ ಕೆಲ್ಸಕ್ಕೆ ಹೋಗೀನಿ. ರಚ್ಚುನು ವಜ್ಜಾಲಾಗತ್ತಾಳ್ರಿ, ಹೊತ್ಕೊಂಡು ಹೋಗ್ಬೇಕಲ್ರಿ ಅಲ್ಲಿ ತನಕ.
ನಾನು ಬರತನ ಯಾರು ಕೂತಾರ ಇಲ್ಲಿಗೆ ಅನ್ನತ್ತಿದ್ರಿ. ನೋಡ್ರಿ ಅಲ್ಲಿ ಅವರು ಶೇಂಗಾ ಯಾರು ಅದಾರ ರೀ. ಆ ಶೇಂಗಾ ಯಾರು ಕೂತಾರ್ರಿ ಅವರು. ಶೇಂಗಾ ಎದಿಗತ್ತಿರು. ನಾನು ನಡೆ ಮತ್ತಿಗೆ ಒಂದು ಜರ ಕ್ಯಾಮ್ರಾ ರಚ್ಚು ಮಕ್ಕೊಂದಿಳಲ್ರಿ, ಕ್ಯಾಮ್ರಾ ಹಿಡ್ಕೋದು ಇದು ಆಗಿತ್ತು. ಕೂತಾರ್ರಿ ಅವರು. ಶೇಂಗಾ ಯಾರು ಇದಾರ್ರಿ, ಊಟ ಮಾಡಾಕತ್ತಿರು ಅವರು, ಊಟ ಮಾಡತ್ತಿರು. ಆಮೇಲೆ ಅಲ್ಲಿ ಮ್ಯಾಲಿದ್ರ ಆ ಕಡೆ ಎಲ್ಲ ಕಿತ್ತಿ ಬೆಳ್ಳಿ ಕಿತ್ತಿ ಕೆರೆ ಹಾಕಿರ್ರಿ. ಅವರು ಶೇಂಗಾ ಹರಿಯಾಗತ್ತಿರಿ ನಾ. ಅವರು ಎಲ್ಲ ಎತ್ಗಳು ಅತ್ತ ತಂದಿರಿ. ಇಲ್ಲೇ ಬಾಜುಕಿರೋರು ಇದ್ದರು, ಅವರು ಎತ್ಗಳು ತಂದಿರು, ಅವರು ಎತ್ಗಳು ಕಟ್ಟಿರು ನೋಡ್ರಿ. ಅಲ್ಲಿ ಶೇಂಗಾ ಅಯ್ಯಾಗತ್ತಾರ ನೋಡ್ರಿ ಅವರು ಹೊಲ್ದಾಗ ಕೂತ್ಕೆರೆ. ಶೇಂಗಾ ಬೆಳೆ ಅರ್ಧ ಮುಗ್ದದ್ರಿ, ಇನ್ನೊಂದು ಸ್ವಲ್ಪ ಉಳ್ದಿತ್ತು.
ನೋಡ್ರಿ, ಆಗಳಾಗಳೇ ಬಂದೀನಿ. ಬಂದ ಕೆರೆ ಕೈಕಾಲು ಮಾರಿ ತಗೊಂಡು ಇದೆ ಅವರಿಗೆ ಜಸ್ಟ್ ಮಾಮನೂ ಖಾತಾ ಹೊಡ್ಲಕರತ್ರಿ ಹೊಲ್ದಾಗ ಅವರು. ಜಸ್ಟ್ ಅದೇ ನಾ ಬರೋದ್ರಾಗ ಖಾತಾ ಹೊಡೆದು ಮಾಡಿ ಅವರು ಕೈಕಾಲು ತೊಕೊಳ್ತೀರಿ ಊಟ ಮಾಡ್ಬೇಕಂತೇಳಿ. ನಾನು ಬಂದ ಕೆರೆ ಅವರಿಗೆ ಊಟ ಹಾಕೊಟ್ರಿ. ಅವರು ಊಟ ಮಾಡಿದ್ರು, ಎಲ್ಲ ಮಾಡಿದ್ರು. ರಾಯಣಗಳ್ನು ಆಟ ಆಡತ್ತಿದ್ರು. ರಾಧಿಕಾ ರಾಯಣ ಅವ್ರು ಇಬ್ರು ಬಿಟ್ಟು ಹೋಗಿದ್ದಲ್ರಿ. ಅವರು ಅಲ್ಲಿ ಶೇಂಗಾ ಕಿತ್ಲತ್ತಿರಲ್ರಿ, ಅವ್ರು ನೋಡ್ಕೋತ ಆಡ್ಕೋತ ಕೂತಿರ್ರಿ ಅವರು. ರಚ್ಚು ಮಕ್ಕೊಂಡಿಡ್ರಿ, ಆಕೆ ಹಾಗೆ ಹೊತ್ಕೊಂಬಂದು ಕೆರೆ ಹಾಕಿದ್ರಿ. ನಾ ಎದ್ದಳ್ರಿ, ಆಕೆನೂ ಹಾಕದ್ಗಳಿಗೆ ಎದ್ದು ಕೆರೆ ಆಕೆನೂ ಆಡ್ಲಾಗತ್ತಾರ್ರಿ. ಮತ್ತು ನಾನು ಇವಾಗ ಒಂದು ಸ್ವಲ್ಪ ಮುಂಜಾನೆ ಬರೀ ಬಟ್ಟೆ ಒಗ್ದು ಹೋಗಿದ್ರಿ, ಬಾಂಡೆ ತಿಕ್ಕಿದ್ದಿಲ್ಲ. ಯಾಕಂದ್ರೆ ಜಲ್ದಿ ಎಂಟಕ್ಕೆ ಹೋಗಿದ್ದೇವಲ್ರಿ, ಅದ್ರ ಕಲೆಗೆ ಬಾಂಡೆ ತಿಕ್ಕಿದ್ದಿಲ್ಲ, ಬರೀ ಬಟ್ಟೆ ಒಗ್ದಿದ್ದ. ಬಟ್ಟೆ ಎಲ್ಲ ಗೋಳೆ ಮಾಡಿ ಇಟ್ಟಿನಿ, ಇದು ಬಾಂಡೆ ಎಲ್ಲ ಗೋಳೆ ಮಾಡಿ ಇಟ್ಟೀನಿ ರೀ. ಬಟ್ಟೆ ಎಲ್ಲ ತೆಗ್ದಾರ್ರಿ ರಾಯಣಗಳು ಬರತಕ್ಕ. ಇಲ್ಲಿ ಇದ್ರ ಮೇಲೆ ಹಾಕಿರು, ಮತ್ತು ನಾ ಮ್ಯಾಲೆ ಹಾಕಿದ. ಇವಾಗ ಬಾಂಡೆ ತಿಕ್ಬೇಕ್ರಿ. ಆಮೇಲೆ ಬಟ್ಟೆ ತೆಗ್ದಾರ್ರಿ ಅವರು, ಬರೀ ಬಾಂಡೆ ತಿಕ್ಕಬೇಕು. ಬಾಂಡೆ ತಿಕ್ಕಿ ಒಂದು ಜರ ಮನೆ ಎಲ್ಲ ಹೊಲ್ಸಾಗ್ಯದ್ರಿ, ಎಲ್ಲ ರುಚಿ ಚೆಲ್ಯಾರ. ಅದಕ್ಕಾಗಿ ಎಲ್ಲ ಜಿಬ್ ಜಿಬ್ ಎಲ್ಲತ್ತದ. ಅದೆಷ್ಟು ತೊಳ್ಕೊಬೇಕ್ರಿ ಮನೆ. ಮನೆ ತೊಳ್ಕೊಂಡ್ ಬಳಕ ಬಾಂಡೆ ತಿಕ್ತೀನಿ ರೀ ನಾನು.
ಎಲ್ಲ ಇದು ಮಾಡಿದ ಬಳಿಕ ನೋಡ್ರಿ ರಚ್ಚುನು ಅಲ್ಲೇ ಸುಮ್ಮ ಹೊರಸಿನ ಮೇಲೆ ಬಿಟ್ಟಿನಿ ರೀ. ಆಕಿ ತಳಗಿದ್ರೆ ಎಲ್ಲ ಮತ್ತೆ ಹೊಲಸು ಮಾಡ್ಕೊಂಬರ್ತಾ ಕಾಲು ಅಂತೇಳಿ ಮನೆ ತೊಳ್ಕೊಳಕತ್ತೀನಿ ರೀ ಫಸ್ಟ್ ನಾನು. ಯಾಕಂದ್ರೆ ಎಲ್ಲ ಜಿಬ್ ಜಿಬಿಯಾಗಿ ಮನೆ ಎಲ್ಲ ನಣ ಆಮೇಲೆ ಇರುವ ಎಲ್ಲ ಇದು ಆಲಾಗತ್ತೀವಿ ರೀ. ಅದಕ್ಕೆ ಜಲ್ದಿನೂ ಬಂದಿನಲ್ರಿ, ಅದಕ್ಕೆಲ್ಲ ಎಲ್ಲ ಬರತನ ಎಲ್ಲ ಚೆಲ್ಲಿರಿ ಅವ್ರು. ಹಾಲು ಸಕ್ರೆ ಹಾಕೊಂಡು ಊಟ ಮಾಡ್ಯಾರಲ್ರಿ, ಅದೆಲ್ಲ ಚೆಲ್ಲಿರು. ಅದ್ರ ಕಲೆಗೆ ಒಂದು ಸ್ವಲ್ಪ ಒರೆಸ್ಕೋಬೇಕಂತೇಳಿ ನಾನು ನಿರ್ಮಾ ಹಾಕಿ ಒರೆಸ್ಕೊಳಗತ್ರಿ. ಮೊದಲ ನಿರ್ಮಾ ಹಾಕ್ಯಾರೆ ಎಲ್ಲ ಕಡೆ ಚೆಲ್ಲಿ ಮೊದಲು ಒಂದು ಸಲ ಒರೆಸ್ಕೊಂಡೀನಿ ರೀ. ಆಮೇಲೆ ಮತ್ತು ಅರ್ಬಿ ಹಿಂಡ್ಕೆರೆ ಮತ್ತು ಚಲೋ ನೀರು ತೊಗೊಂಡು ಮತ್ತೊಂದು ಸಲ ಒರೆಸ್ಕೊಳಗತ್ತೀನಿ ರೀ. ಕ ಇವಾಗ ಮೊದಲು ಒಂದು ಸಲ ನಿರ್ಮಾ ಹಾಕಿ ಒರೆಸ್ಕೊಂಡಿದ್ದಲ್ರಿ, ಇವಾಗ ಚಲೋ ನೀರಲ್ಲಿ ಒಂದು ಸಲ ಒರೆಸ್ಕೊಳತ್ತೀನಿ. ಹಾಗೆ ಎಲ್ಲ ಒರೆಸ್ಕೊಂಡು ಗ್ಯಾಸ್ ಹತ್ತೆಲ್ಲ ಒರೆಸ್ಕೊಂಡು ಮಾಡ್ಕೆರೆ ಇದು ಮಾ ಇದು ಮಾಡತ್ತಿದ್ರಿ ನಾನು. ಆ ರಚ್ಚನ ಮ್ಯಾಲೆ ಕೂತಳು, ಆಕೆನೂ ನೋಡಾಕತ್ತೀಳ್ರಿ. ಅಲ್ಲಿ ಹುಳ ಇತ್ತು ಏನಿತ್ತು ಶಿವ್ ಶಿವ್ ಮಾಡಾಕತ್ತೀಳ್ರಿ. ಇನ್ನೇನು ಅವರು ಶೇಂಗಾದವ್ರು ಬರ್ತಾರೆ ರೀ, ಎಲ್ಲ ಪಟ ಪಟ ಮಾಡ್ಕೊಂಡ್ಕೆರೆ ಮತ್ತು ಅಲ್ಲಿ ಶೇಂಗಾ ಬಲಿ ಇದು ನೋಡ್ಲಕ್ಕ ಕರೀತಾರೆ ಅವರು. ಬಂದ್ರು ನೋಡ್ರಿ ಇವಾಗ ಪಾಲ ಹಾಕ್ತಾರೆ ರೀ ಇವಾಗ ಶೇಂಗಾ ಇದಾರಲ್ರಿ ಅವರು. ಅವ್ರು ಐದಿದ್ರಾಗ ಅರ್ಧ ನಮ್ಗೆ, ಆಮೇಲೆ ಅರ್ಧ ಅವ್ರಿಗೆ ಹಿಂಗೆ ಕೊಡ್ತಾರೆ ರೀ. ಅರ್ಧ ಅಂದ್ರೆ ಪೂರಾ ಅರ್ಧ ಇಲ್ರಿ, ಅವ್ರು ಐದಿದ ಕೂಲಿ ಎಷ್ಟು ಇರ್ತದಲ್ರಿ ಅಷ್ಟು ಕೊಡ್ತಾರೆ ರೀ ಅವರು. ಇವರು ಹಂಗೆ ಕೈಕ ರಾಯಣತ ಓಡಾಡತ್ತೀರಿ, ಮಾಡರೇ ಆಗಿತ್ತು ಪಟ ಪಟ ಹಾಕ್ಬೇಕಂತೇಳಿ. ಚೆನ್ನಾಗಿ ಏನರ ಮಳೆ ಸಿಕ್ತೇವಂದ್ರೆ ಒಟ್ಟು ಎಲ್ಲ ಏನು ಶೇಂಗಾ ಅವಲ್ರಿ, ಒಟ್ಟು ಫುಲ್ ರಾಡಿ ಆಗ್ಬಿಡ್ತಾವೆ ರೀ ಅವು ಅಂತೂ. ಒಟ್ಟು ಮಣ್ಣೆಲ್ಲ ಕೆಸರು ಆಗ್ಬಿಡ್ತೈತ್ರಿ. ಅದ್ರ ಕಲೆಗೆ ಪಟ ಪಟ ಅಂತೇಳಿ ಅವರು ಹಾಕನತ್ತಿರು. ಗಾಳಿ ಬಿಟ್ಟಿತ್ತು, ಆಮೇಲೆ ಮಳೆ ಗಿಳಿ ಬತ್ತಂದ್ರೆ ಹೈರಾಣ ಬರ್ತದೆ ಬಾ ಇದು ಮಾಡೋಣ ಇದು ಮಾಡತ್ತಿರು ಅವರು, ಹಾಕ್ಲಾಗತ್ತಿರು. ಅವರು ಪಾಲ ಹಾಕ್ತಾರೆ ರೀ, ಕೂತಿರ್ರಿ ಹೊಲದ ಮಾಲಕರು. ಆಮೇಲೆ ಮಾಮನೂ ಅಲ್ಲೇ ಕೂತಿರು. ಅವರು ಪಾಲ ಹಾಕಿದ್ಗಳಿಗೆಲ್ಲ ಶೇಂಗಾ ಸರಿಸ್ಬೇಕಲ್ರಿ, ಅದಕ್ಕೆ ಐದ್ರು ಮಾಡಿದ್ರು ಅವೇ ಹಾಕ್ಲಾಗತ್ತಿರು ನೋಡ್ರಿ. ಇವಾಗ ನಮ್ಮ ರಾಧಿಕಾ ರಾಯಣ್ಣ ಅಂತರು ಸುಮ್ಮ ಕುಂದ್ರಲ್ಗಿರಿ ಅವರು. ಹೋಗೋಣ ಅವ್ರ ಪಪ್ಪನ ಮೇಲೆ ಇದು ಮಾಡತ್ತಿರು. ಅವ್ರು ಶೇಂಗಾ ತ ಇದು ಮಾಡ್ಬೇಕಲ್ರಿ, ಅದ್ರ ಕಲೆಗೆ ಸರಿ ಅಂತರು ಸರಿಯಾಗಿದ್ದಳ್ರಿ ಈಕಿ. ಈಕಿ ನಮ್ಮ ರಾಧಿಕಾ ಅಂತರು ಯಾರಿಗೂ ಅಂಜಂಗಿಲ್ಲ ರೀ ಈಕಿ. ಯಾಕಂದ್ರೆ ಅವರು ಹೊಲದ ಗೌಡ್ರು ಅದಾರಲ್ರಿ, ಅಂದ್ರೆ ಹೊಲದ ಮಾಲಕರು, ಅವ್ರಿಗೂ ಅಂಜಲ್ರಿ ಈಕಿ, ಹಾಗೆ ಇದು ಮಾಡ್ತಾಳೆ. ಹಂಗೆ ಒಬ್ಬರೊಬ್ರದ್ದು ಒಬ್ಬೊಬ್ರದ್ದು ಹಾಕ್ಲಾಗತ್ತೀರಿ. ನನ್ಗೆ ಇಲ್ಲಿ ನಿಂದ್ರಿಸಿರು. ಯಾಕಂದ್ರೆ ಇವಾಗ ಒಳಗೆ ಮಂದಿ ಏನು ಮಾಡ್ತದ್ರಿ, ಶೇಂಗಾ ಪಾಲ ಹಾಕ್ತಾರೆ ರೀ, ಒಂದು ತೊಡೆ ಬುಟ್ಟ್ಯಾಗ ಅಥವಾ ಗಂಟ್ನಾಗ ಕಟ್ಕೊಂಡು ಆ ಪಾಲ ಹಾಕಿದ್ರೆ ಹಾಗೆ ತೊಗೊಂಡು ಹೋಗ್ಬಿಡ್ತಾರೆ ರೀ ಕಡಿಗಿಟ್ಕೆ ರೀ. ಅದ್ರ ಕಲೆಗೆ ನಾನು ಅವರಿಗೆ ನೋಡತ್ತಿದ್ರಿ, ಎಲ್ಲಿ ಪಾಲ ಇದು ಮಾಡ್ತಾರೆ ಎಲ್ಲಿ ಇದಿಲ್ಲ ಅಂತೇಳಿ. ಅಂದ್ರೆ ನಮ್ಮ ಪಾಲ ಹಾಕಿರ್ತಾರಲ್ರಿ, ಪಾಲ ಹಾಕಿದ್ರು ಭೀ ಎಷ್ಟ್ರ ಏನು ಮಾಡ್ತಾರೆ ಅವರು ಗಂಟ್ನಾಗ ಕಟ್ಕೊಂಡು ಕಡಿಗೆ ಇಟ್ಕೊಂಡು ಮುಚ್ಕೊಂಡು ಒಯ್ತಾರೆ ರೀ. ಅಂದ್ರೆ ಪಾಲ ಕಮ್ಮಿ ಕೊಡ್ತಾರೆ ಅಂತೇಳಿ. ಅದ್ರ ಕಲೆಗೆ ಅವರು ಮಾಲಕರು ಬಂದ ಕೆರೆ ಇಲ್ಲೇ ನಿಂದ್ರಮ್ಮ, ಅವರು ನೋಡು ಯಾರ್ಯಾರು ಏನೇನು ಪಿಶ್ವಾಗ ಅಂತ ಹಾಕೊಂಡು ಹೋಗ್ತಾರೆ ಅಂತ ಹೇಳಿದ್ರು. ಅತ್ತ ಅಚಾನಕ ಹಾಕೊಂಡು ಹೋದ್ರೆ ತೊಗೋಬೇಕಲ್ರಿ, ಯಾಕಂದ್ರೆ ಶೇಂಗಾ ಅಷ್ಟೆಲ್ಲ ಹಾಕಿದ್ರು ಭೀ ಮತ್ತೆ ಇದಾತು ಅಂತೇಳಿ. ಮತ್ತು ಇಲ್ಲಿ ಶೇಂಗಾ ಹಾಕಿರು, ಅದ್ರ ಕಲೆಗೆ ಅದು ತೊಗೊಂಡು ಕೆರೆ ಅಲ್ಲಿ ಕೊಟ್ರು ಅವ್ರಿಗೆ ನಾನು ಒಟ್ಟು ಶೇಂಗಾ ಇದು ಮಾಡತ್ತಾರ ಅಂತೇಳಿ. ಅವು ಶೇಂಗಾ ಮುಚ್ಕೊಂಡು ಒಯ್ಯಾಕತ್ತಿರ್ರಿ ಅವರು. ಅದ್ರ ಕಲೆಗೆ ನಾನು ತಂದು ಕೊಟ್ಟ, ಅವರು ಹೇಳಾರ ಕೇಳಾರ ತೊಗೊಳತ್ತಾರ ಅಂತೇಳಿ. ಎಲ್ಲರೂ ಹಾಕೊಂಡು ಹೋದ್ರಿ. ಹಾಕೊಂಡು ಹೋದ ಬಳಿಕ ಲಾಸ್ಟ್ ಇವರೇ ಇದ್ದರು, ಇವ್ರಿಗಿಷ್ಟು ಹಾಕಿದ್ರು. ಹಾಕನ ಮಳೆ ಗಾಳಿ ಬಿಟ್ಟಿತ್ತು ರೀ ಜೋರು ಜೋರಾಗಿ. ಅದಕ್ಕೆ ಪಟ ಪಟ ಹಾಕಂತೇಳಿ ಆ ಕಡೆ ಹಾಗೆ ಚೀಲ ತುಂಬೋರು ಚೀಲ ತುಂಬ್ಲತ್ತಿರ್ರಿ. ಯಾಕಂದ್ರೆ ಇವರೊಬ್ಬರಿಂದ ಆಗಲ್ಲಲ್ರಿ, ಅದ್ರ ಕಲೆಗೆ ಚೀಲ ತುಂಬನ ಚೀಲ ತುಂಬ್ಲತ್ತಿರು. ಆಮೇಲೆ ಇವರು ಎಲ್ಲ ಇದು ಮಾಡಾಕತ್ತೀರಿ, ಅವ್ರವ್ರ ಪಾಲ ಅವ್ರಿಗೆ ಹಾಕ್ಲಾಕತ್ತಿರು. ಒಬ್ಬೊಬ್ಬರು ಇಬ್ಬಿಬ್ಬರು ಮೂರು ಮೂರು ಚುಕ್ಕುಳಿ ತೊಗೊಂಬಂದು ನಾಲ್ಕು ನಾಲ್ಕು ಐದು ಐದು ಗಂಟು ಮಾಡ್ಯಾರ್ರಿ. ಎಷ್ಟರ ಬರ್ತಾವಲ್ರಿ ಶೇಂಗಾ, ಅದ್ರ ಕಲೆಗೆ ಅವಿನ ಇಷ್ಟು ಹಾಕಿದ್ರು, ಅವಿ ಎಷ್ಟು ಹಾಕ್ಯಾರೆ. ಇವಾಗ ಆಕಿನಷ್ಟು ಪಾಲ ಹಾಕ್ಲಾಕತ್ತಾರ ಅವ್ರಿ. ಅವರು ಎಲ್ಲರೂ ಇದು ಮಾಡಿರ್ತಾರಲ್ರಿ, ಅದ್ರ ಕಲೆಗೆ ಎಲ್ಲರಿಗೆ ಪಟ ಪಟ ಹಾಕ್ಯಾರ ಕಳ್ಸಿದ್ರಿ ಅವ್ರಿಗೆ. ಆಗ ಎಷ್ಟು ಮಂದಿ ಇದ್ರು, ಇವಾಗ ಇಲ್ಲಿ ನೋಡ್ರಿ ಕಮ್ಮಿ ಅದಾರ. ಇನ್ನು ಒಬ್ರು ಅದಾರ, ಅವರು ಎಷ್ಟು ಹಾಕಿದ್ರ ಆಯ್ತು ರೀ. ಅವ್ರು ಎಷ್ಟು ಹಾಕಿದಂದ್ರೆ ಆಯ್ತು ರೀ. ಅಚಾನಕ್ ಹತ್ತಟ್ಟಿಗೆ ಇದು ಮಾಡೋದ್ರಾಗ ಮಳೆ ಅಂತೂ ಜೋರು ಜೋರು ಹತ್ತದ್ರಿ. ಅವಾಗೆ ಎಲ್ಲರೂ ಪಟ ಪಟ ಅಂತೇಳಿ ಶೇಂಗಾ ತುಂಬಾಕತ್ತಿರು. ನಾನು ಇದ್ರ ಬಂದ ಕೆರೆ ಹೋಗ್ಬೇಕಂದಿದ್ರಿ, ಮತ್ತು ನಾನು ಎಲ್ಲಿ ಹೋಗಲಿ ಮನೆ ಐತೆ ತೊಳೆಯೋದ ಮಾಡೋದ ಅಂತೇಳಿ ಮತ್ತೆ ಬಿಟ್ರಿ. ನಾನು ಮನೆ ಒಂದು ಹೊಲಸಾಗಿತ್ತಲ್ರಿ, ಅದ್ರ ಕಲೆಗೆ ಮತ್ತು ನಾಳೆ ನೋಡ್ಲಿಕ್ಕೆ ಬರ್ತಾ ಅಂತೇಳಿ ಬಿಟ್ರಿ. ನಾಳೆಗೆ ಅಚಾನಕ್ ಇದ್ದು ಅಂದ್ರೆ ಮಧ್ಯಾಹ್ನ ನಾಳೆದಿಂದ ಹೋಗ್ಕೆರೆ ಒಂದು ತೊಡೆ ಹರ್ಲಿಕ್ಕೆ ಬರ್ತದೆ ರೀ, ಇಲ್ಲಿಕಂದ್ರೆ ಇಲ್ರಿ. ಲಾಸ್ಟ್ ಇವರೊಬ್ರು ಇದ್ದು ಇವರು ಇಷ್ಟ ಹಾಕಿದೆ ಅಂದ್ರೆ ಆಯ್ತು ರೀ. ಮಳೆ ಎಷ್ಟು ಹತ್ತಿತ್ತು ಅದ್ರ ಕಲೆಗೆ ಪಟ ಪಟ ಎಲ್ಲರೂ ಓಡ್ಲಾಕತ್ತಿರು ಒಂದು ಸೋನ ನೋಡಿರಿ. ಬಂದ ಕೆರೆ ಎಲ್ಲರೂ ಇದು ಹಾಕ್ಲಾಕತ್ತಾರ, ಬುಟ್ಟಿ ಐತೆಲ್ಲ ಒಳಗೆ ತಂದಿಡೋದು. ಆಮೇಲೆ ಚೀಲ ಶೇಂಗಾ ಚೀಲಗಳು ರೀ ಅವೆಲ್ಲ ಅಲ್ಲೇ ಇದ್ರಲ್ರಿ. ಮಳೆ ಬರಾಕತ್ತನ ಅವೆಲ್ಲ ತರಕತ್ತಾರ. ಎಲ್ಲರಿಗೆ ತರದ ಹತ್ತಿರ ನಮ್ಮ ಶಾದು ನಮ್ಮ ರಾಯಣ್ಣ ಅವ್ರ ಮನ್ಯಾಗ ಆಟ ಆಡೋದತ್ತದ್ರಿ. ಅವರು ಗೌಡ್ರತ್ ಬಂದ್ರೆ ಇಲ್ಲೇ ನಿಂತಿರು. ಆಮೇಲೆ ಅಲ್ಲಿ ಹಾಸ್ಕೆರೆ ಇದು ಮಾಡಿರಲ್ರಿ, ಅಂದ್ರೆ ಹಾಸ್ಕೆರೆ ಪಾಲ ಹಾಕ್ಲತ್ತಿರಲ್ರಿ. ಅದಕ್ಕೆ ಅದು ಗಂಟೆ ಎತ್ಕೊಂಬಂದ್ರಿ ಅಲ್ಲಿದು, ಅಲ್ಲೇ ತುಂಬ ಮತ್ತೆಲ್ಲ ಹೊಲಸಾತು ಅಂತೇಳಿ ಇಲ್ಲೇ ಎತ್ಕೊಂಬಂದು ತಂದಿಲ್ಲಿಟ್ರಿ. ನೋಡ್ರಿ ಇಲ್ಲೆಲ್ಲ ಚೀಲ ತಂದಿಟ್ಟಾರ ನೋಡ್ರಿ, ಎಷ್ಟು ಚೀಲ ಅದಾವ ಅಂತೇಳಿ. ಐದು ಪ್ಯಾಕೆಟ್ ಆಗ್ಯದ್ರಿ ಇದು ಕಾಂತಿನ ಚೀಲಲಿ ಐದು ಚೀಲ ಆಗ್ಯದ. ಅಲ್ಲಿ ಸವರಿ ಅವಿಟ್ಟು ತುಂಬಿಡ್ಬೇಕ್ರಿ ಇವಾಗ.
ಮಳೆ ಎಲ್ಲ ಕಟ್ಟಾಗಿತ್ತು ರೀ. ಇವರೆಲ್ಲ ಆಡ್ಲಾಗತ್ತಿರು. ಇವ್ರು ನೋಡ್ರಿ ಹೊಲದ ಮಾಲಕರದು ಮೊಮ್ಮಗಳು ರೀ ಅವರು. ಶೇಂಗಾ ಅವ್ರ ಮಮ್ಮಿ ಅವರು ಬಂದಿರ್ರಿ ಶೇಂಗಾ ಇಲ್ಲಿಕ. ಅವರು ಯಾವಾಗಾರ ಒಮ್ಮೆ ಬರ್ತಾರೆ ಹೊಲಕ್ಕೆ, ಡೈಲಿ ಬರಂಗಿಲ್ಲ. ಮಾಲಕ್ರಂತೂ ಡೈಲಿ ಬರ್ತಾರೆ. ಮಾಮನೂ ಅವರು ನೀರು ಎಮ್ಮಿಗಳಿಗೆ ನೀರು ಕುಡ್ಸಾಕತ್ತಿರು. ಇವಾಗ ಏನು ಹಾಲು ಹಿಂಡ್ತಾರಲ್ರಿ, ಅದಕ್ಕಲಾಗೆ ಎಮ್ಮೆಗಳಿಗೆಲ್ಲ ನೀರು ತೋರ್ಸಾಕತ್ತಾರ, ಹಾಲು ಹಿಂಡ್ಬೇಕಂತೇಳಿ. ಮಳೆ ಅಂತೂ ಕಟ್ಟಾಯಿತು. ಹೋಗೋರೆಲ್ಲ ಹೊಂಟಾರ್ರಿ ಅವರು ಮನೆಗೆ. ಅಂದ್ರೆ ಇನ್ನೂ ಇಬ್ಬರು ಮೂರು ಮಂದಿ ಇದ್ದರು, ಅವರು ಮಳೆ ಸಿಕ್ಕರು. ಅದ್ರ ಕಲಾಗ ಅವರು ಎಷ್ಟು ಹೋದ್ರಿ. ಹೋದ ಬಳಿಕ ಮತ್ತು ಇವಾಗ ಹಾಲು ಹಿಂಡ್ಬೇಕಲ್ರಿ, ಅದಕ್ಕೆ ಅವ್ರು ಹಾಲು ಹಿಂಡಕ್ಕೆ ಹೋದರು. ನಾನು ಇವ್ರು ಕೂಡ ಎಲ್ಲ ಶೇಂಗಾದಾಗ ಫುಲ್ ಇದನ್ನೇ ಮಾಡಿಬಿಟ್ಟಾರೆ ಅವ್ರಂತೂ. ಶೇಂಗಾ ಬದ್ಲಿ ಮಣ್ಣೇ ತುಂಬ್ಯಾರ ರೀ, ಅಷ್ಟು ಮಣ್ಣಿತ್ತು. ನಾನು ಒಂದು ಸ್ವಲ್ಪ ಅವ್ರ ಕೈ ಕೈಯಾಗ ಹೆಲ್ಪ್ ಮಾಡಿದ್ರಿ. ಒಬ್ಬರಿಗೆ ಆಗಲ್ಗಿತ್ತು ಅವರಿಗೆ, ಅದ್ರ ಕಲಾಗೆ ಒಂದು ಜರ ನಾನು ಎಲ್ಲ ಜಾರ ಜಾರಾಸಿ ಕೊಡತ್ರಿ. ಈ ರೀತಿ ಗೊಳಾಸಿ ತುಂಬಿದ್ರೆ ಮಣ್ಣು ಬರಂಗಿಲ್ಲ ರೀ, ಬರೀ ಶೇಂಗಾ ಶೇಂಗಾ ಇದಾತವು. ಅದ್ರ ಕಾಲಾಗೆ ನಾನು ಒಂದು ಸ್ವಲ್ಪ ಅವ್ರ ಕೈ ಕೈಯಾಗ ಅಂತೇಳಿ ಒಂದಿಷ್ಟು ಮಾಡಿದ್ರಿ. ಮಣ್ಣು ಕಡಿಗೆ ಆಮೇಲೆ ಶೇಂಗಾ ಕಡಿಗೆ. ನಮ್ಮ ರಾಯಣ್ಣ ಅಂತೂ ಶೇಂಗಾ ತಿನ್ನೋದ್ರ ಬಿಜಿ ಏನ್ರಿ ಅವನು. ರಾಧಿಕಾ ಆಮೇಲೆ ರಚ್ಚು ಎಲ್ಲರೂ ನೋಡ್ರಿ. ಮಳೆ ಅಂತೂ ಕಟ್ಟಾಗ್ಯದ, ಎಲ್ಲ ಇದು ಆಗ್ಯದ ರೀ, ಒಣಾರ ಆಗ್ಯದ ಇವಾಗ. ಮತ್ತು ಅಷ್ಟೇನು ಬಂದಿಲ್ಲ ರೀ, ಅಷ್ಟೇ ಸ್ವಲ್ಪ ಬಂದದ. ಮತ್ತು ನಾಳೆಗೆ ದೌಂತಿ ಹತ್ತಪ್ಲೆ ಅದ ರೀ, ನಾಳೆಗೆ ಹೋಗ್ಬೇಕು.